ಅಣ್ಣ, ಲೇಟಾಗಿ ಮನವಿ ಕೊಟ್ಬಿಡೋಣ, ಇಲ್ಲೇ ಕೊಟ್ಬಿಡಿ.
ಹಂಗೆ.
ಹಾಂ, ಹೇಳ್ಬಿಡಿ, ಓದಿ ಹೇಳ್ಬಿಡು, ಹೋಗ್ಲಿ.
ಬಂದಿಲ್ಲ.
ಏನು
ಇಲ್ಲ ಸರ್, ಮನವಿ ತಂದಿಲ್ಲ. ಮನವಿ ಕೊಟ್ಟು ಕೊಟ್ಟು ದುಡ್ಡು ಇಲ್ಲ, ಹೇಗೆ ಮಾಡ್ತಾರೆ ಸರ್ ಈಗ?
ಹೇಳಿ.
ಪ್ರಸನ್ನ.
ವಿಚಾರ ಹೇಳೋಣ, ಹುಡುಗಲ್ಲಿ ಹೇಳಿ, ಓಕೆ, ನಾವು ಹೇಳ್ತೀವಿ.
ಸರ್, ಇನ್ನೂ ಅವರಿಗೆ ವಿದ್ಯುತ್ ಸೌಲಭ್ಯ ಸಿಗಲಿಲ್ಲ, ಮೂಲಭೂತ ಸೌಕರ್ಯ ಸಿಗಲಿಲ್ಲ, ಈಗ ಫಾರೆಸ್ಟ್ ಕ್ಲಿಯರೆನ್ಸ್ ಸಿಗಲಿಲ್ಲ.
ಅಲ್ಲ, ಅದಕ್ಕೆ KG George ಅವ್ರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಅದನ್ನ ಕೇಳಿದ್ವಿ. ನೆಕ್ಸ್ಟ್ ನೆಕ್ಸ್ಟ್ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲ ಸರ್, ಹ್ಯಾಂಡ್ಲ್ ಮಾಡ್ತಾ ಇದ್ದಾರೆ, ಯಾವ ಹಂತದಲ್ಲಿ ಇದೆ?
ನೋಡಿ, ಉರುಳುಗಲ್ಲಿಗೆ ಈಗಾಗಲೇ ಫಾರೆಸ್ಟ್ ಕ್ಲಿಯರೆನ್ಸಿಗೆ ಡೆಲ್ಲಿ ಹೋಗಿದೆ, ಅದು ಕ್ಲಿಯರ್ ಆಗಿ ಬರ್ತದೆ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್
ಆಮೇಲೆ ಜಾರ್ಜ್ ಅವ್ರು ಹೇಳಿದ್ರೆ 5 ಕೋಟಿ ಆದರೂ ಕೊಡ್ತೀನಿ ಅದಕ್ಕೆ ಅಂತ ಅವ್ರು ಹೇಳಿದ್ದಾರೆ. ಬೇಕಾದ್ರೆ ಅದೇನಾದ್ರು ಆಗಿಲ್ಲ ಅಂದರೆ ಪೈಪ್ ಲೈನ್ ಮೂಲಕ 5 ಕೋಟಿ ಕೊಡೋಕ್ಕೂ ತಯಾರಿದ್ದಾರೆ. ಅದು ಏನೋ ಕ್ಲಿಯರ್ ಇಲ್ಲದೆ ನಾವು ಮಾಡೋಕ್ಕೂ ಆಗೋದಿಲ್ಲ ಉರುಳುಗಲ್ಲಿಂದು. ಅದು ನಿಮಗೆಲ್ಲ ಸಮಸ್ಯೆ ಗೊತ್ತು.
ನಮ್ಮ ಗೊತ್ತಿದೆ ಸರ್, ನಮ್ಗೆ ಗೊತ್ತಿದೆ.
ಹಾಂ, ಹೇಳಿ.
ಇಲ್ಲ, ಪರ್ಮಿಷನ್ ಕ್ಲಿಯರ್, ಫಾರೆಸ್ಟ್ ಕ್ಲಿಯರೆನ್ಸ್ ಆದ ಒಂದು ನಿಮಿಷ, ಒಂದು ನಿಮಿಷ.
ಫಾರೆಸ್ಟ್ ಕ್ಲಿಯರೆನ್ಸ್ ಸರ್, ಒಂದು ನಿಮಿಷ. ಫಾರೆಸ್ಟ್ ಕ್ಲಿಯರೆನ್ಸ್ ಬರೀ ಉರುಳುಗಲ್ ವಿಚಾರಕ್ಕೆ ಸಿಗ್ತಾ ಇಲ್ಲ.
ಇಲ್ಲ,
ಅನೇಕ ಯೋಜನೆಗಳು ಯಾವ ನಿಂತಿಲ್ಲ.
ಅವೆಲ್ಲ ತಗೊಂಬರ್ತಾರೆ ಅವರು, ಅಲ್ಲಿಂದ ಡೆಲ್ಲಿಂದ ಕೊಡ್ಬೇಕಲ್ಲ, ನಾವು ನಮ್ಮ ಸರ್ಕಾರದ ಅಲ್ಲಲ್ಲ.
ಸಿ ಅವರೆಲ್ಲ ಮಾಡ್ತಾರೆ ಅದನ್ನ. ಸೀರಿಯಸ್ ಅಂತ ದುಡ್ಡು CM ಅವ್ರ ಗಮನಕ್ಕೆ ಹೋಗಿ CM ಅವ್ರು ಹೇಳಿದ್ದಾರೆ. ಯಾಕೆಂದ್ರೆ ಇಲ್ಲಿ ಸ್ವಲ್ಪ ಮಾಧ್ಯಮದಲ್ಲೆಲ್ಲ ಬಂದಾಗ ಸೊ ಅದು ಗೊತ್ತಿರೋದು.
ರಮೇಶ್, ಅದು ಏನಾಗಿದೆ?
ಕ್ಲಿಯರೆನ್ಸ್ ಆದ್ಮೇಲೆ ದುಡ್ಡು ಕೊಡ್ತಾರೆ.
ಕ್ಲಿಯರೆನ್ಸ್ ಆದ್ಮೇಲೆ ಮಾಡೋಕ್ಕಾಗತ್ತೆ, ಅಲ್ಲಿವರೆಗೆ ಮಾಡೋಕ್ಕಾಗಲ್ಲ.
ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್
ಇನಿಷಿಯಲ್ ಕ್ಲಿಯರ್ ಆಗದೆ ಮಾಡೋಕ್ಕಾಗಲ್ಲ.
ದುಡ್ಡಿಲ್ಲ ಅಂತ ನಾನು ಹೇಳ್ತಲ್ಲ ಸರ್, ಕ್ಲಿಯರೆನ್ಸ್ ಮಾಡ್ಬೇಕಾದ್ರೆ ನಾವೇ
ಕ್ಲಿಯರೆನ್ಸ್ ನನ್ನ ಕಂಟ್ರೋಲ್ ಅಲ್ಲ, ಅದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಬರಬೇಕು.
ನಾವು ಸೆಂಟ್ರಲ್ ಗೌರ್ಮೆಂಟ್ ಕ್ಲಿಯರೆನ್ಸ್ ಅದನ್ನು ನೀವು MP ಅವರಿಗೆ ಹೇಳಿದ್ರೆ ಒಳ್ಳೆಯದು.
ಬೇರೆಯವ್ರದ್ದು ಯಾಕೆ ಸಿಕ್ತು, ಏನ್ ಸಿಕ್ತು ಅದು ನಾನು ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ.
MP ಅವರಿಗೆ ಹೇಳಿ, ನೀವು MP ಅವರಿಗೆ ಹೇಳಿ.
ನಾವು ಫಾಲೋ ಮಾಡೋದು ನನ್ನ ಕಡೆಯಿಂದ ನಾವು ಮಾಡ್ತೀವಿ.
ನಾವು ಮಾಡಿದ್ದೀವಿ,
ಮೊನ್ನೆ ಕ್ಯಾಬಿನೆಟ್, ಮೊನ್ನೆ ಅಸೆಂಬ್ಲಿ ಟೈಮಲ್ಲಿ ಪಾಪ ಕುತ್ಕೊಂಡು ಭಾಳ ಸೀರಿಯಸ್ ಆಗಿ ಅವರೇ ತಗೊಂಡಿದ್ದಾರೆ.
MP ಅವ್ರಿಗೆ ಹೇಳಿದ್ವಿ.
Next subject.
Okay sir, Urugal ವಿಚಾರದಲ್ಲಿ
ಅದು ದುಡ್ಡಿದೆ, ಪರ್ಮಿಷನ್.
ಸರ್.